5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ BCCIಗೆ ಮನವಿ ಸಲ್ಲಿಸಿದ್ದಾರೆ. ಕನ್ನಡಿಗರ ನಾಡು ಕರ್ನಾಟಕದಲ್ಲಿ ಕ್ರಿಕೆಟ್ ಆಟವನ್ನು ಪ್ರೀತಿಸುತ್ತಾರೆ. ಅದರಲ್ಲೂ ನಮ್ಮ ಬೆಂಗಳೂರು ತಂಡ RCB ಹೃದಯದಲ್ಲಿ ಇಟ್ಟುಕೊಂಡು ಪೂಜೆ ಮಾಡುತ್ತಿದ್ದಾರೆ. 7 ಕೋಟಿ ಕನ್ನಡಿಗರು ಕಳೆದ 18 ವರ್ಷಗಳಿಂದ ನಮ್ಮ RCB ತಂಡ ಕಪ್ ಗೆಲ್ಲಬೇಕು ಅಂತ ಕಾಯುತ್ತಿದ್ದ ಅಭಿಮಾನಿಗಳಿಗೆ 4 ದಿನಗಳ ಹಿಂದೆ ದೊಡ್ಡ ಸಂಭ್ರಮದ ಸುದ್ದಿ ಸಿಕ್ಕಿತ್ತು. ಇಂತಹ ಸಮಯದಲ್ಲಿ ಕನ್ನಡಿಗರ ರಾಜಧಾನಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ RCB ಕಪ್ ಗೆದ್ದ ಖುಷಿಯಲ್ಲಿ ಸಂಭ್ರಮ ಪಡುವಾಗಲೇ 11 ಜನ ಕಾಲ್ತುಳಿತದಲ್ಲಿ ಜೀವ ಕಳೆದುಕೊಂಡು ಸಾವನ್ನಪ್ಪಿದ್ದಾರೆ. ಹೀಗಿದ್ದಾಗಲೇ 5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ BCCIಗೆ ಜೂನ್ 3 ಮಂಗಳವಾರ ರಾತ್ರಿ ನಮ್ಮ ಬೆಂಗಳೂರು ತಂಡ RCB ಕಪ್ ಗೆದ್ದು ಹೊಸ ಇತಿಹಾಸ ನಿರ್ಮಾಣ ಮಾಡಿತು. ಜೂನ್ 4 ಬುಧವಾರ ಸಂಜೆ ತನಕ ಎಲ್ಲ ಚೆನ್ನಾಗಿಯೇ ಇತ್ತು. ಆದರೆ ದಿಢೀರ ಅಂತ ದೊಡ್ಡ ಆಘಾತ RCB ಅಭಿಮಾನಿಗಳಿಗೆ ಬಂದು ಎರಗಿತು. ಅಂದಹಾಗೆ ಗುಜರಾತ್ ಕ್ರೀಡಾಂಗಣದಲ್ಲಿ IPL 2025 IPL match ಆಡಿ ಗೆದ್ದಿದ್ದ RCB ತಂಡ ಆಟಗಾರರು ಬುಧವಾರ ಬೆಂಗಳೂರಿಗೆ ಬಂದಿದ್ದರು. ಹೀಗಿದ್ದಾಗ ಲಕ್ಷ ಲಕ್ಷ ಅಭಿಮಾನಿಗಳು ಒಟ್ಟಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನುಗ್ಗಲು ಸಿದ್ಧರಾಗಿದ್ದರು. ಇದೇ ಸಮಯದಲ್ಲಿ ಕಾಲ್ತುಳಿತ ಉಂಟಾಗಿ 11 RCB ಅಭಿಮಾನಿಗಳ ಜೀವನವೇ ಹೋಗಿದೆ. ಹೀಗಿದ್ದಾಗಲೇ 5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ BCCIಗೆ ಮನವಿ ಸಲ್ಲಿಸಿದ್ದಾರೆ. 5 ವರ್ಷ RCBಗೆ ಬೆಂಗಳೂರು ತಂಡ ಬ್ಯಾನ್. ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ ಎನ್ನುವಂತೆ ನಮ್ಮ RCB ಬೆಂಗಳೂರು ತಂಡ ಕೂಡ ನಮ್ಮ ಹೆಮ್ಮೆ ಅಂತ ಹೇಳುತ್ತಾರೆ ಕನ್ನಡಿಗರು. ಹೀಗಿದ್ದಾಗ ಕನ್ನಡಿಗರ ಬೆಂಗಳೂರು ತಂಡ RCB ಕಂಡರೆ ಆಗದೇ ಇರುವ ಶತ್ರುಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದೇ ಅದರಲ್ಲೂ ಚೆನ್ನೈ ಮತ್ತು ಮುಂಬೈ ಕ್ರಿಕೆಟ್ ತಂಡಗಳ ಅಭಿಮಾನಿಗಳಿಗೆ RCB ಬೆಂಗಳೂರು ತಂಡವನ್ನು ಕಂಡರೆ ಉರಿ ಉರಿ ಅನ್ನೋ ಆರೋಪ ಕೂಡ ಇದೆ. ಹೀಗಿದ್ದಾಗಲೇ 5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ ಸುದ್ದಿ ವೈರಲ್ ಆಗುತ್ತಿದೆ. ಹೌದು, ನಮ್ಮ ಬೆಂಗಳೂರು ತಂಡ RCB ಕಪ್ ಗೆಲ್ಲದಿರುವುದು ಶತ್ರುಗಳಿಗೆ ತಡೆಯಲು ಆಗುತ್ತಿಲ್ಲ. ಅದರಲ್ಲೂ ಈ ವಿಚಾರ ಸಹಿಸಿಕೊಳ್ಳಲು ಆಗದೆ ಚೆನ್ನೈ ಮತ್ತು ಮುಂಬೈ ಸೇರಿದಂತೆ ಹಲವು ತಂಡಗಳ ಅಭಿಮಾನಿಗಳು ಮತ್ತು ಬೆಂಬಲಿಗರು ನಿದ್ದೆ ಮಾಡಿಲ್ಲ ಅನ್ನೋ ಆರೋಪ ಮಾಡುತ್ತಿದ್ದಾರೆ RCB ಫ್ಯಾನ್ಸ್. ಇಂತಹ ಸಮಯದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಬಳಿ 11 RCB ಅಭಿಮಾನಿಗಳು ಜೀವ ಬಿಟ್ಟಿರುವ ವಿಚಾರವನ್ನು ಮುಂದಿಟ್ಟುಕೊಂಡು 5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ BCCIಗೆ ಆಗ್ರಹ ಮಾಡುತ್ತಿದ್ದಾರೆ ಶತ್ರುಗಳು. ಅದರಲ್ಲೂ ಸೋಷಿಯಲ್ ಮೀಡಿಯಾ ಮೂಲಕ RCB ಶತ್ರುಗಳು ಕ್ಯಾಂಪೇನ್ ಮಾಡಿ 5 ವರ್ಷ RCB ಬೆಂಗಳೂರು ತಂಡವನ್ನು ಬ್ಯಾನ್ ಮಾಡುವಂತೆ BCCI ಮೇಲೆ ಒತ್ತಡ ಹೇರಲು ಪ್ರಯತ್ನ ಮಾಡುತ್ತಿದ್ದಾರೆ. 5 ವರ್ಷ RCB ಬೆಂಗಳೂರು ತಂಡ ಬ್ಯಾನ್. ಹೀಗೆ ನಮ್ಮ ಬೆಂಗಳೂರು ತಂಡ RCB ವಿರುದ್ಧ ಕುತಂತ್ರ ಮಾಡುತ್ತಿರುವ ಶತ್ರುಗಳಿಗೆ ಬೆಂಗಳೂರು ತಂಡದ ಫ್ಯಾನ್ಸ್ ಕೂಡ ಸರಿಯಾಗಿ ತಿರುಗೇಟು ನೀಡುತ್ತಿದ್ದಾರೆ. ನಮ್ಮ ಬೆಂಗಳೂರು ತಂಡ RCB ಬ್ಯಾನ್ ಆಗಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದ ರೀತಿ ಮಾತನಾಡುತ್ತಿರುವ ಚೆನ್ನೈ ಮತ್ತು ಮುಂಬೈ ಅಭಿಮಾನಿಗಳಿಗೆ ಈಗ RCB ಅಭಿಮಾನಿಗಳು ಕೂಡ ಸರಿಯಾಗಿ ತಿರುಗೇಟು ನೀಡುತ್ತಿದ್ದಾರೆ. ಅಲ್ಲದೆ ನಿಮ್ಮ ಕೆಲಸ ನೀವು ನೋಡಿಕೊಂಡ್ರೆ ಸರಿ, ನಾವು ನಿಮ್ಮ ರೀತಿ ಕಳ್ಳಾಟ ಆಡಿಲ್ಲ ಅಂತ RCB ಅಭಿಮಾನಿಗಳು ಚೆನ್ನೈ ತಂಡದ ಬೆಂಬಲಿಗರಿಗೆ ಎಚ್ಚರಿಕೆ ನೀಡುತ್ತಿದ್ದಾರೆ. ಈ ಮೂಲಕ ದೊಡ್ಡ ಮಟ್ಟದಲ್ಲಿ ಜಗಳ ಶುರುವಾಗಿದ್ದು, 5 ವರ್ಷ ಅಲ್ಲ, RCB ತಂಡವನ್ನು 1 ವರ್ಷ ಬ್ಯಾನ್ ಮಾಡಿದ್ರು ಆಮೇಲೆ ತಮ್ಮ ತಾಕತ್ತು ತೋರಿಸ್ತೀವಿ ಅಂತ ಚಾಲೆಂಜ್ ಹಾಕುತ್ತಿದ್ದಾರೆ ನಮ್ಮ ಬೆಂಗಳೂರು ತಂಡ RCB ಅಭಿಮಾನಿಗಳು.